ಸಾಟಿ ಇಲ್ಲ, ಸಾಟಿ ಇಲ್ಲ ಎಂ ಡಿ ಎಚ್ ಕಾಶ್ಮೀರಿ.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇನ್ನು ಸಮೀಕ್ಷೆ ಮಾಡ್ಲಿಕ್ಕೆ ಹೋಗ್ತಾ ಇದಾರಲ್ಲ, ಅವ್ರಿಗೇನು ಒಂದಾ ಎರಡಾ ಸಮಸ್ಯೆಗಳು. ಕೆಲವೊಂದು ಕಡೆಗೆ ನಾಯಿ ಕಚ್ಚಿದೆ, ಇನ್ನು ಕೆಲವೊಂದು ಕಡೆಗೆ ಮೂರ್ಛೆ ಹೋಗಿ ಬಿದ್ದಿದ್ದಾರೆ, ಇನ್ನು ಕೆಲವೊಂದು ಕಡೆ ತೊಂದರೆಗಳಾಗಿದೆ, ಕೈಕಾಲು ಮುರ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಅವರು ಮಾಡಲೇಬೇಕು ಅಂತ ಸ್ಥಿತಿ. ಆರಂಭದಿಂದ ನಾವು ಹೇಳ್ತಾ ಇದ್ದೀವಿ, ಪಾಪ ಈ ವಿಕಲಾಂಗರನ್ನ ಇದಕ್ಕೆ ನೇಮಿಸ್ಬಿಡೋದು, ವಯಸ್ಸಾಗಿರುವಂಥವ್ರನ್ನ ನೇಮಿಸೋದು, ಇನ್ನೊಂದು ತಿಂಗಳಿರುತ್ತೆ ರಿಟೈರ್ಮೆಂಟ್ ಅಂಥವ್ರನ್ನ ನೇಮಿಸುವಂಥದ್ದು, ಮಾನವೀಯತೆ ಇರುವಂಥವ್ರು ಮಾಡುವಂಥ ಕೆಲಸನ ಅಂತ ಟಿ ವಿ ನೈನ್ ಪದೇ ಪದೇ ಕೇಳ್ತಾ ಇದೆ. ಅದರಲ್ಲೂ ಗರ್ಭಿಣಿಯರಿಗೂ ಕೂಡ, ಪುಟ್ಟ ಪುಟ್ಟ ಮಕ್ಕಳಿರುವಂಥ ಟೀಚರ್ಗಳಿಗೂ ಕೂಡ ಈ ಕೆಲಸವನ್ನು ಹಾಕಿರೋದು. ಹಾಗಾದರೆ ಏನೇನು ಅನುಭವಿಸ್ತಾ ಇದ್ದಾರೆ ಪಾಪ ಇವರು, ಬನ್ನಿ ನೋಡೋಣ.
ಮಂಡ್ಯ ಜಿಲ್ಲೆಯದ್ದು ಮತ್ತೊಂದು ವ್ಯಥೆ. ಜನಾರ್ದನ ಅನ್ನೋರು ಶ್ರೀರಂಗಪಟ್ಟಣದ ಗಂಜಂನಲ್ಲಿ ಗಣತಿ ನಡೆಸ್ತಿದ್ರು. ಊರಿನಲ್ಲಿಯೇ ಇರೋ ಮುಸ್ಲಿಂ ಕುಟುಂಬವೊಂದರ ರೇಷನ್ ಕಾರ್ಡ್ ಹಾಗೂ ಮನೆಯ ಆರ್ ಆರ್ ನಂಬರ್ ಕೇಳಿದ್ದಾರೆ. ಇಷ್ಟಕ್ಕೆ ಈ ಕುಟುಂಬ ದಾಖಲೆಯನ್ನ ಕಸಿದುಕೊಂಡು ಗಲಾಟೆ ಮಾಡಿದೆ ಎಂಬ ಆರೋಪ ಕೇಳಿಬಂದಿದೆ.
ಆಧಾರ್ ಕಾರ್ಡ್ ಬನ್ನಿ ಇಲ್ಲಿ.
ಇಲ್ಲ ಇಲ್ಲ, ನಿಮ್ಮ ಫೋಟೋ
ಆಧಾರ್ ಕಾರ್ಡ್ ಕೊಟ್ರಿ ಅಲ್ವಾ ನೀವು? ಆಧಾರ್ ಕಾರ್ಡ್ ಕೊಟ್ಟಿ ಅಲ್ಲಮ್ಮ, ಇದು ರೇಷನ್ ಕಾರ್ಡ್.
ಅವ್ರು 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 ಬರ್ತಾರೆ, ಅವ್ರ ಅವ್ರ ಹತ್ರ ನೀವು ಮಾತಾಡ್ತಾರೆ. ಏನು ಅರ್ಧಾಕಿಲ್ಲ, ಏನಂತ ಅರ್ಧಾಕಿದ್ದೀವಿ?
ಸರ್ವೆ ಮಾಡಿ
नहीं भैया नहीं आए के बाद में फोन करने बोलो.
ನಾನು ಮಾಡಿದಾಗ ಅವರೇ ಇದ್ರು ಸರ್, ಅವರೇ ಮಾಹಿತಿ ಹೇಳಿದ್ದು. ಆ ಕಡೆ ನಂತರ ಅವರು
ಸರ್, ನಿಮ್ಮ ಹತ್ರ ನಾವು I D card ಕೇಳಿರೋದು ಅಷ್ಟೇ, ಏನು ಮಾಡಿಲ್ಲ. I D card ಕೊಡಿ ಅಂತ ಕೇಳಿ.
ಮೂರ್ಛೆ ತಪ್ಪಿ ಬಿದ್ದ ಸಮೀಕ್ಷೆ ಮಾಡಲು ಹೋದ ಶಿಕ್ಷಕಿ. ಇನ್ನು ಯಾದಗಿರಿ ತಾಲೂಕಿನ ಸೈದಾಪುರ ಪಟ್ಟಣದಲ್ಲಿ ಸಮೀಕ್ಷೆಗೆ ತೆರಳಿದ್ದ ಶಿಕ್ಷಕಿ ಮೂರ್ಛೆ ತಪ್ಪಿ ಬಿದ್ದಿದ್ದಾರೆ. ಮನೆ ಮನೆಗೆ ತೆರಳಿ ಶೇಕಡಾ ಎಂಬತ್ತರಷ್ಟು ಸಮೀಕ್ಷೆ ಮುಗಿಸಿದ್ದ ಶಿಕ್ಷಕಿ ಸುನೀತಾ ಲೋ ಬಿಪಿಯಿಂದ ಕುಸಿದು ಬಿದ್ದಿದ್ದಾರೆ. ಜನ ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ಶಿಕ್ಷಕಿ ಅಳಲು ತೋಡಿಕೊಂಡಿದ್ದಾರೆ.
ನಾವು ಮೊದಲು ಎಲ್ಲ ಮಾಡೀವ್ರಿ, ಇಪ್ಪತ್ತೊಂಬತ್ತು ವರ್ಷದಾಗ ಸರ್ವಿಸ್ದಾಗ ಸೆನ್ಸಸ್ ಮಸ್ತ್ ಮಾಡೀವ್ರಿ ಸರ್. ಈ ಒಂದ್ ಕಡೆನಿಂದ ಒಂದ್ ಕಡೆ ಹಿಂಗ ಅಲ್ದಾಡಿಲ್ಲ ಸರ್. ನಾವು ಒಂದು ಪ್ಲಾನ್ ಹಾಕೊಂಡು ಕೊಟ್ಟಾರಿ ಮೊದ್ಲೆಲ್ಲ. ನಾಲ್ಕೈದು ಸೆನ್ಸಸ್ ಮಾಡೀವ್ರಿ, ಆದ್ರೆ ಈ ತರ ನಮ್ ಫಸ್ಟ್ ಟೈಮ್ ಸರ್ ಈ ತರ ಆಗಿದೆ.
ಹೀಗೆ ಸಾಲು ಸಾಲು ಸಮಸ್ಯೆಗಳ ನಡುವೆ ಸಮೀಕ್ಷೆ ಸಾಗ್ತಿದೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ಸಮೀಕ್ಷೆ ಕಾರ್ಯ ವಿಳಂಬ ಆಯಿತು ಅಂತ ಶಿಕ್ಷಕಿಗೆ ನೋಟಿಸ್ ನೀಡಲಾಗಿದೆ. ಸೋಮವಾರಪೇಟೆ ತಹಶೀಲ್ದಾರ್ ನಡೆ ಗಣತಿದಾರರ ಅಸಮಾಧಾನಕ್ಕೆ ಕಾರಣವಾಗಿದೆ. ಶಿಕ್ಷಕರ ಆಕ್ರೋಶದ ಬಳಿಕ ತಹಶೀಲ್ದಾರ್ ನೋಟಿಸ್ ಹಿಂಪಡೆಯುವ ಭರವಸೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ದೇವಸ್ಥಾನಕ್ಕೆ ಸಮೀಕ್ಷೆಯ ಸ್ಟಿಕ್ಕರ್. ಈ ನಡುವೆ ಬೆಂಗಳೂರಿನಲ್ಲಿ ಎಡವಟ್ಟೊಂದಾಗಿದೆ. ಎಸ್ಪಿ ರಸ್ತೆಯ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಬಳಿ ಇರುವ ವರದಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಜಾತಿ ಗಣತಿ ಸಮೀಕ್ಷೆಯ ಸ್ಟಿಕ್ಕರ್ ಅಂಟಿಸಲಾಗಿದೆ.
ನಾನು ಅನ್ಸ್ ಅಂಟಿಸಿದಾಗ ಏನಪ್ಪ ದೇವ್ರಿಗೂ ಸಮೀಕ್ಷೆ ಮಾಡಿದ್ರಲ್ಲ ಅಂತ ಒಂದು ಅನುಮಾನ ಬಂತು. ಬಟ್ ಬಿಡಿ, ಅದು ಹೇಳೋಕ್ಕಾಗಲ್ಲ, ನೆಗ್ಲಿಜೆನ್ಸಿ ಮಾಡಿರ್ತಾರೆ. ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು, ಮನೇನ ಕಮರ್ಷಿಯಲ್ಲ ಇಲ್ಲ ದೇವಸ್ಥಾನನ ಅಂತ.
ಈ ಎಲ್ಲ ಸಮಸ್ಯೆಗಳು ವಿಪಕ್ಷ ಬಿಜೆಪಿಗೆ ಅಸ್ತ್ರವನ್ನೇ ತಂದುಕೊಟ್ಟಿದೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ.
ಶಿಕ್ಷಕರು ಕೂಡ ತೊಂದರೆಗಳಾಗ್ತಾ ಇದೆ, ಅವರು ಕೂಡ ಕುಟುಂಬ ಎಲ್ಲವೂ ಕೂಡ ಇರ್ತದೆ. ವಿಕಲಚೇತನನ್ನು ಕೂಡ ಇದರಲ್ಲಿ ಬಳ ಬಳಸ್ಕೊಂಡಿರುವಂಥದ್ದು ಸಾಕಷ್ಟು ಟೀಕೆಗಳು ಬಂತು. ಮೊನ್ನೆ ಹಾಸನದಲ್ಲಿ ಬೇಲೂರಿನಲ್ಲಿ ನಾಯಿ ಕಡ್ದಿರ್ತಕ್ಕಂಥ ಘಟನೆನೂ ಕೂಡ ಆಗಿದೆ. ಎಲ್ಲೋ ಒಂದ್ ಕಡೆ ಒತ್ತಡಕ್ಕೆ ಮಣಿದು ಆತುರ ಆತುರವಾಗಿ ಈ ರೀತಿ ಒಂದು ಜಾತಿ ಜನಗಣತಿಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ.
ಸಮಸ್ಯೆಗಳ ನಡುವೆ ಸಮೀಕ್ಷೆ ನಡೀತಿದೆ. ಅನೇಕ ಕಡೆಗಳಲ್ಲಿ ಗಣತಿಗೆ ಹೋಗ್ತಿರೋ ಶಿಕ್ಷಕರೇ ಸಂಕಷ್ಟಗಳಿಗೆ ಸಿಲುಕಿದ್ದಾರೆ. ಈ ನಡುವೆ ಸರ್ಕಾರ ಕೂಡ ಗಡುವು ವಿಸ್ತರಿಸಿದ್ದು, ನಿಗದಿತ ಸಮಯದೊಳಗೆ ಸರ್ವೆ ಮುಗಿಸಲು ಮುಂದಾಗಿದ್ದಾರೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.